ಸಿಟಿ ರವಿ ಪ್ರಕರಣದಲ್ಲಿ ಪೊಲೀಸರಿಗೆ ಯಾರೂ ಗೈಡ್ ಲೈನ್ ಕೊಡುವುದಿಲ್ಲ. ಅದನ್ನ ಇಲಾಖೆಯಲ್ಲಿ ಹಿರಿಯ ಅಧಿಕಾರಿಗಳು ಮಾಡಿದ್ದಾರೆ. ಯಾವ ಕಾರಣಕ್ಕೆ ಮಾಡಿದ್ದಾರೆ ಅನ್ನೋದು ಅವರಿಗೆ ಗೊತ್ತಿರುವುದು. ಅದಕ್ಕೆ ಸರ್ಕಾರ ಇನ್ವಾಲ್ವ್ ಆಗೋದಿಲ್ಲ, ಯಾವ ಸೂಚನೆಯನ್ನ ಕೊಡುವುದಿಲ್ಲ ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಶಿವಕುಮಾರ್ ಸೇರಿ ಒಂದು ಏಳು ಜನರ ಹೆಸರಿದೆ. ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಇದ್ದಾರೆ, ಚಂದ್ರ ಜಾರಕಿಹೊಳಿ ಇದ್ದಾರೆ, ಇವರಿಂದ ಜೀವ ಬೆದರಿಕೆ ಇದೆ. ಅದ್ರ ಬಗ್ಗೆ ಏನಾದ್ರು
ಏನಾದ್ರು ಗಮನಕ್ಕಿದೆ?
ಇಲ್ಲ, ನಾವೇನು ಚರ್ಚೆ ಮಾಡಿಲ್ಲಪ್ಪ. ಸಿ ಟಿ ರವಿ ಪ್ರಕರಣದ ಬಗ್ಗೆ ನಾವೇನು ಚರ್ಚೆ ಮಾಡಿಲ್ಲ.
ಅಲ್ಲ, ಇಲ್ಲ ಅಲ್ಲ ಇಲ್ಲ ಅಲ್ಲ ಇಲ್ಲ ಅಲ್ಲ ಡಿ ಜಿ
ಅದು ಸಿ ಒ ಡಿ ಕೊಟ್ಟಿದ್ದೀವಿ, ಅವ್ರು ಎನ್ಕ್ವೈರಿ ಮಾಡ್ಕೊಳ್ತಾರೆ.
ಇಲ್ಲ ಇಲ್ಲ ಸರ್,
I G ಪಿಗೆ ಲೆಟರ್ ಬರ್ದಾರ ಸಿದ್ದರಾಮಯ್ಯ ಅವರು.
ಅದು ಡಿ ಜಿ ಅವ್ರು ನೋಡ್ಕೊಳ್ತಾರೆ.
ಗಮನಕ್ಕಿದೆ ಅದು.
ನಿಮ್ ಗಮನಕ್ಕೆ ಏನೋ ತಂದಾರ ಸರ್?
ಇಲ್ಲ ಇಲ್ಲ, ಅದು ಎಲ್ಲವನ್ನು ಸರ್ಕಾರದ ಗಮನಕ್ಕೆ ತರೋದಿಲ್ರಿ. ಅವ್ರ ಪೊಲೀಸ್ ಇಲಾಖೆ ಅವ್ರು ಕೆಲಸ ಮಾಡ್ತಾರೆ. ಸರ್ಕಾರ ಎಲ್ಲದಕ್ಕೂ ಇನ್ವಾಲ್ವ್ ಆಗುತ್ತಾ?
ಸರ್, ಅವ್ರ ಮೇಲೆ city
Government will not interfere in their affair. ನಾವು ಫ್ರೀಡಮ್ ಕೊಡ್ತೀವಿ ಅವರಿಗೆ, ಅವರು ಕಾನೂನು ಚೌಕಟ್ಟಲ್ಲಿ ಏನ್ ಮಾಡ್ಬೇಕು ಮಾಡ್ತಾರೆ.
ಸಿ ಟಿ ರವಿ ಅವ್ರ ಮೇಲೆ ಅಟ್ಯಾಕ್ ಆಗಿ ಸಂಬಂಧಪಟ್ಟಂಗೆ ದೂರು ದಾಖಲಾಗಿ ಐದು ಆರು ದಿನ ಆದ್ರೂ ಕೂಡ ಒಬ್ಬರೇ ಒಬ್ಬರು ಆರೋಪಿಯನ್ನ ಅರೆಸ್ಟ್ ಮಾಡಿಲ್ಲ.
ಇಲ್ಲ, ನಾವು ಅವತ್ತೇ ಅವ್ರಿಗೆ ಹೊಡೆಯೋಕ್ ಬಂದ್ರು ಅಂತೇಳಿ ಇಪ್ಪತ್ನಾಲ್ಕು ಜನನ ಅರೆಸ್ಟ್ ಮಾಡಿ ಆ ಕ್ಷಣದಲ್ಲೇ ನಾವು ಕಳ್ಸಿದ್ವಲ್ಲ.
ಅರೆಸ್ಟ್ ಇಲ್ಲ
ಆಮೇಲೆ ಸಾಯಂಕಾಲಕ್ಕೆ ಕೇಸ್ ತಗೊಂಡು ಬಿಟ್ಟಿದ್ದಾರೆ.
ವಶಕ್ಕಲ್ಲ, ವಶಕ್ಕೆ ತಗೊಂಡಿದ್ರ, ವಶಕ್ಕೆ ತಗೊಂಡ್ ಬಿಟ್ರು
ಅದು ಅವರು ಪ್ರೊಸೀಜರ್ ಅಲ್ಲಿ ಏನ್ ಮಾಡ್ಬೇಕು ಅವ್ರನ್ನ ಬಿಟ್ಟಿದ್ದಾರೆ.
ಸರ್. ಈಗ ನಾಳೆ
ನಿಮ್ಮನ್ನ ನಮ್ಮನ್ನ ಕೇಳಿ ಮಾಡ್ತಾರ? ಆ ಮೀಡಿಯಾದವ್ರನ್ನ ಕೇಳಿ ಮಾಡ್ತಾರ ಅಥವಾ ಸರ್ಕಾರನೇ ಎಲ್ಲದಕ್ಕೂ ಕೇಳಿ ಮಾಡ್ತಾರ?
ಅಲ್ಲ, ಒಬ್ಬ ಜನಪ್ರತಿನಿಧಿ ಮೇಲೆ ಸರ್, ಜನಪ್ರತಿನಿಧಿ ಮೇಲೆ ಅಟ್ಯಾಕ್ ಆಗಿದೆ, ಒಬ್ಬ ಆರೋಪಿನ ಅರೆಸ್ಟ್ ಮಾಡಲ್ಲ ಅಂತಂದ್ರೆ
ಅವ್ರಿಗೆ ಪ್ರೊಸೀಜರ್ ಸಿ ಲೈ ಬೇರೆ ನೋಡಿ, ಕೇಳಿ ಸ್ವಲ್ಪ ಕೇಳ್ರಿ. ಇಲ್ಲಿ ನೀವೇನ್ ಇಂಟ್ರಾಗೇಷನ್ ಮಾಡ್ಬೇಕಾ ಏನು? ನಾನು ನಾವು ನೀವು ಪ್ರೆಸ್ ಕಾನ್ಫರೆನ್ಸ್ ಮಾಡ್ಬೇಕು, ಪ್ರೆಸ್ ಕೇಳುವಾಗ ಪ್ರಶ್ನೆಗಳು ಕೇಳಿ ಉತ್ತರ ಕೊಡ್ತೀನಿ, ಗೊತ್ತಾಯ್ತಾ? ಈ ಕ್ರಿಸ್ ಕ್ರಾಸ್ ಮಾಡಕ್ ಹೋಗಬೇಡಿ. ಪ್ರಶ್ನೆ ಏನಂದ್ರೆ, ಅವತ್ತು ಗಲಾಟೆ ಮಾಡಕ್ ಬಂದಾಗ ಅವ್ರನ್ನ ಅರೆಸ್ಟ್ ಮಾಡಿದ್ವಿ, ಮಾಡಿ ತಗೊಂಡೋದ್ರು ಪೊಲೀಸ್ ಸ್ಟೇಷನ್ ಅಲ್ಲಿ. ಅವ್ರನ್ನ ಸಂಜೆವರೆಗೂ ಇಟ್ಕೊಂಡು ಅವ್ರನ್ನ ಆಮೇಲೆ ಅವ್ರಿಗೆ ವಾರ್ನಿಂಗ್ ಮಾಡಿ ಅವರ ಪ್ರೊಸೀಜರ್ ಏನಿದೆ ಅದ್ ಮಾಡ್ಕೊಂಡಿದ್ದಾರೆ, ಆಯ್ತಾ? ಈಗ ನಾನು ಹೇಳ್ತಾ ಇರೋದು ಸಿ ಒ ಡಿ ಕೊಟ್ಟಿದ್ದೀವಿ ನಾವು. ಯಾವುದನ್ನು ಕೂಡ ನಾವು ಯಾವುದು ಹೇಳಕ್ ಹೇಳಿಕೆಗಳು ಕೊಡಕ್ಕಾಗೋದಿಲ್ಲ, ಕೊಡಬಾರ್ದು. ಅವರು ಸಿ ಟಿ ರವಿ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಡಿ ಜಿ ಅವ್ರಿಗೆ ಕೊಟ್ಟಿದ್ದಾರೆ, ಡಿ ಜಿ ನೋಡ್ಕೊಳ್ತಾರೆ. ಅದಕ್ಕೆ ಸರ್ಕಾರನ ಕೇಳಿದ್ರೆ ಸರ್ಕಾರ ಏನ್ ಮಾಡ್ಬೇಕು ಹೇಳ್ತೀವಿ. ಸರ್ಕಾರ ಕೇಳೋ ಅಗತ್ಯ ಇಲ್ಲ ಅವರಿಗೆ. ಲೇಡ್ ಔಟ್ ಪ್ರೊಸೀಜರ್ಸ್ ಇದೆ ಪೊಲೀಸಲ್ಲಿ. ಬೇರೆ ಡಿಪಾರ್ಟ್ಮೆಂಟ್ನಲ್ಲಿ ಹಂಗಲ್ಲ, ಬೇರೆ ಡಿಪಾರ್ಟ್ಮೆಂಟ್ನ ರೀತಿ ಇರೋದಿಲ್ಲ. ಈಗ ಇಲ್ಲಿಗೆ ಪ್ರತಿಯೊಂದಕ್ಕೂ ಲೇಡ್ ಔಟ್ ಪ್ರೊಸೀಜರ್ಸ್ ಇರುತ್ತೆ. ಕಾನೂನು ಚೌಕಟ್ಟಲ್ಲಿ ಏನ್ ಮಾಡ್ಬೇಕು ಅದನ್ನ ಮಾಡ್ತಾರೆ. ಎಲ್ಲದಕ್ಕೂ ನಾವು ಸರ್ಕಾರ ಸರ್ಕಾರ ಸರ್ಕಾರ, ಸಾರಿ, ನಾವು ಇಂಟರ್ಫಿಯರ್ ಆಗಲ್ಲ.
ಕಾಂಗ್ರೆಸ್
ಸರ್, ಈಗ ಸೋನಿಯಾ ಗಾಂಧಿ ಅವರು ಏನಾದ್ರು ಏನಾದ್ರು ರಾಹುಲ್ ಗಾಂಧಿ.
ಗೊತ್ತಿಲ್ಲ, ಅದೇ ನಾನು ಲಿಸ್ಟ್ ಕೇಳಿದ್ದೀನಿ ಅಧ್ಯಕ್ಷರಿಗೆ.
ಸಿಟಿ ರವಿಯನ್ನ ಹೊಡೆಯಲು ಬಂದ್ರು ಅಂತ ವಶಕ್ಕೆ ಪಡೆದು ಬಳಿಕ ಬಿಟ್ಟು ಕಳಿಸಿದ್ದಾರೆ. ಮಾಧ್ಯಮದವರನ್ನ ಕೇಳಿ ಮಾಡಬೇಕಾ ಎಂದು ಮಾಧ್ಯಮದವರ ಮೇಲೆ ಗರಂ ಆದ್ರು. ಸಿಟಿ ರವಿ ಮೇಲೆ ಹಲ್ಲೆ ಮಾಡಿದವರನ್ನ ಅರೆಸ್ಟ್ ಮಾಡಿಲ್ಲ ಯಾಕೆ ಅಂದಿದ್ದಕ್ಕೆ ಮಾಧ್ಯಮದವರ ಮೇಲೆ ಗರಂ ಆದ ಗೃಹ ಸಚಿವ, ಸಿಒಡಿಗೆ ಕೊಟ್ಟಿದ್ದೇವೆ, ಅವರು ಏನ್ ಮಾಡಬೇಕು ಮಾಡ್ತಾರೆ, ಎಲ್ಲದಕ್ಕೂ ಸರ್ಕಾರ ಸರ್ಕಾರ ಅಂದ್ರೆ ಹೇಗೆ, ಇದರಲ್ಲಿ ನಾವು ಭಾಗಿಯಾಗಲ್ಲ ಎಂದರು. Vinod Kolkar, K M M Kannada, Belagavi.